ದೇವ್ರ ಮುಂದೆ ಸೊಕ್ಕು ತೋರಿಸ್ತೀವಿ, ಶರಣರ ಮುಂದೆ ಸೊಕ್ಕು ತೋರಿಸ್ತೀವಿ. ನನ್ನ ಮುಂದೆ ಯಾವ ಮಕ್ಕಳಾರ, ನಿನ್ನ ಮುಂದೆ ಯಾವ ಮಕ್ಕಳಾರ ತಗೊಂಡು ಏನು ಊರಾಗ ಒದರ್ಕೊ ತಿರುಗಿತಿರ್ತಾವಲ್ಲ, ಅವಕ್ರದ್ದು ಬರೇ ರೊಕ್ಕ ಒಯ್ಯೋದಲ್ಲ, ಮೈಯೇನು ಚರ್ಮ ಸದಕ್ಕೆ ಉತ್ಕೊಂಡು ಹೋಯ್ತಾನಂತ. ನಾವು ಎಷ್ಟೋ ಮಂದಿ ಕೇಳಿರಿಲ್ಲ ಏನ್ರಿ, ನಮ್ಮ ಕಣ್ಣಿದ್ರಿಗೆ ದೊಡ್ಡ ಶ್ರೀಮಂತರಿ ಈಗ ತಿಲ್ಲ ಕಾಣಿಲ್ಲಾರ್ದಂಗೆ ಆಗ್ಯಾವ. ಅವಾಗ ಅವ ಮೆರೆದಿರ್ತಾನ, ಉರ್ದಿರ್ತಾನ. ಹೇಳ್ತಾರಲ್ಲ, ಉರ್ದವ್ರು ಊರಾಗಿರಂಗಿಲ್ಲ, ಮೆರೆದವ್ರು ಕೇರಿಯಾಗಿರಂಗಿಲ್ಲ. ಹಂಗ ಯಾವನಿಗೆಂದ ಅಪ್ಪಿ ತಪ್ಪಿ ನಾಲ್ಕು ದುಡ್ಡಿನ ಸೊಕ್ಕ ಬತ್ತು ಅಂತಂದ್ರ ಏನ್ರಿ, ನಾಲ್ಕು ದುಡ್ಡಿಂದ ಮದ ಬತ್ತು ಅಂತ ತಿಳ್ಕೊಂಡಂದ್ರ ಪರಮಾತ್ಮ ಆ ಅದನ್ನ ಹಂಗೆ ಬಿಡಂಗಿಲ್ಲ. ಅವನಿಗೆ ಸೊಕ್ಕ ಬತ್ತಲ್ಲ, ಅವನು ಸೊಕ್ಕ ಹೆಂಗೆ ಮುರಿಬೇಕ್ರಿ? ಅವನು ಸೊಕ್ಕ ಹೆಂಗೆ ಮುರಿಬೇಕು? ಅವ ಯಾರು ಬುದ್ಧಿ ಹೇಳಿದ್ರು ಕೂಡ ಕೇಳಂಗಿಲ್ಲ, ಶರಣರು ಹೇಳೋದು ಕೇಳಂಗಿಲ್ಲ, ಮಹಾತ್ಮರು ಹೇಳೋದು ಕೇಳಂಗಿಲ್ಲ. ನಾಲ್ಕು ದುಡ್ಡು ಅಂದ್ರೆ ಹೆಚ್ಚಿಗಾಯ್ತು ಅಂತ ತಕೊಂಡಂದ್ರ ಅವನು ಸೊಕ್ಕು ಮುರಿಬೇಕಾಗಿತ್ತು ಅಂದ್ರೆ ಅದು ಭಗವಂತನಿಂದಲೇ ಸಾಧ್ಯ ಹೊರತಾಗಿ ನಮ್ಮ ನಿಮ್ಮಂತರದಿಂದ ಸಾಧ್ಯ ಇಲ್ಲ. ಸೊಕ್ಕು ಮುರಿದು ಬಿಡ್ತಾನ, ಸಂಪತ್ತು ಒಯ್ತಾನ, ಎಲ್ಲಾನು ಕುಡ್ದು ಬೈತಾನ. ನೀವೆಲ್ಲರೂ ಅಂತಿರ್ತೀರಿ ಏನ್ರಿ, ನಮ್ಮ ಮುಂದೆ ಅವ ಅವನಿಗೇನೂ ಇದ್ದಿದ್ದಿಲ್ರಿ, ಈಗ ನೋಡ್ರಿ ಎಷ್ಟು ಶ್ರೀಮಂತ ಆಗ್ಯಾನ ಅಂತ ಅಂತೀರಿ. ಭಾವನ ಸುದ್ದಿದ್ರೆ ಭಾಗ್ಯಕ್ಕಿನ ಕಡಿಮೆ ಅತ್ತ, ಬಡತನ ಇದ್ರೂ ಭಾವನೆ ಒಳ್ಳೇದಿತ್ತು ಅಂತಂದ್ರೆ ಭಗವಂತ ನೀವು ಅಲ್ಲಿ ಅಲ್ಲಿ ಅಂದ್ರೂ ಕೂಡ ನಿನಗೆ ಮನೆತನ ಕೊಡ್ತಾನ. ಅದಕ್ಕಾಗಿ ನಂತಿರಲ್ಲ, ನಮ್ಮ ಕಣ್ಣಿದ್ರಿಗೆ ರೀ, ನಮ್ಮ ಮನೆಗೆ ಅವ ಕೆಲಸ ಮಾಡ್ತಿದ್ದ, ಕೂಲಿ ಕೆಲಸಕ್ಕೆ ಬರ್ತಿದ್ದ, ನಮ್ಮ ಮನೆಗೆ ಒಂದು ರೊಟ್ಟಿ ಹಾಕಿ ನಾವು ಉಣಿಸ್ತಿದ್ದೆವು. ಇವತ್ತು ನಮ್ಮ ಕಣ್ಣಿದ್ರಿಗಿಂದ ಎಷ್ಟು ಶ್ರೀಮಂತ ಆಗ್ಯಾನ, ಯಾಕಾಗ್ಯಾನ ಅಂತ ತಿಳ್ಕೊಂಡ್ರ ಅವನಲ್ಲಿ ಭಾವನೆ ಒಳ್ಳೇದದ, ಅವನಲ್ಲಿ ನಿಯತ್ತದ. ಹಿಂಗಾಗಿ ಭಗವಂತ ಒಲ್ಲೆ ಒಲ್ಲೆ ಅಂದ್ರು ಅವನಿಗೆ ಕೊಟ್ಟಾನ, ದೊಡ್ಡ ಶ್ರೀಮಂತ ಆಗ್ಯಾನ. ಅದೇ ಒಬ್ಬ ದೊಡ್ಡ ಶ್ರೀಮಂತ ಆಗಿರ್ತಕ್ಕಂಥವನಿಗೆ ಸೊಕ್ಕ ಬತ್ತಂದ್ರ, ಯಾಕ್ರಿ ಸೊಕ್ಕ ಬತ್ತಂದ್ರೆ ಏನಕ್ಕದ್ರಿ, ಎಲ್ಲ ಅನ್ಕೊಡ್ದು ಬೈದು ಬಿಡ್ತಾನ ಭಗವಂತ. ಕೊಡೋದು ಅವನಿಗೆ ಗೊತ್ತದ, ತಗೊಳ್ಳೋದು ಅವನಿಗೆ ಗೊತ್ತದ. ಏನ್ರಿ ನಮ್ಮ ನಿಮಗೆಂದ ಗೊತ್ತಿಲ್ಲ, ಯಾವಾಗ ಕೊಡಬೇಕು, ಯಾರಿಗೆ ಕೊಡಬೇಕು, ಹೆಂಗೆ ಕೊಡಬೇಕು ಅನ್ನೋದು ಅವನಿಗೆ ಗೊತ್ತದ. ಯಾರು ಬಲ್ಲಿದಿಂದ ಹೆಂಗೆ ಒಯ್ಬೇಕಂತ ಅನ್ನೋದು ಕೂಡ ಅವನಿಗೆ ಗೊತ್ತದೆ ಹೊರತಾಗಿ ನಮಗೆ ಗೊತ್ತಿಲ್ಲ. ಪಾಪ ತಮ್ಮ ನೇಗಿಲಿ ಹೊಡಿಲಿಕ್ಕತ್ತನಲ್ಲ, ಆಶ್ಚರ್ಯ ಮಾತು ಏನೋ ತಗೊಂಡು ಕೇಳಿದ್ರ, ಹಿಂಗೆ ನೇಗಿಲಿ ಹೊಡಿತಾ ಹೊಡಿತಾ ಇರುವಂಥ ಪ್ರಸಂಗದೊಳಗೆ ಆ ನೇಗಿಲಿ ಹೋಗಿ ಒಂದು ಕಲ್ಲಿಗೆ ಸಿಗಬಿತ್ತು, ಒಂದು ಕಲ್ಲಿಗೆ ಸಿಗಬಿತ್ತು. ಇವ ಅಂದ ಕಲ್ಲದನ, ಅದಕ್ಕೆ ಎತ್ತುಗಳು ಜೊಗ್ಗೆ ಜೋಗ್ಲಾಗತ್ತ ಮುಂದಕ್ಕೆ ಹೋಗ ನೇಗಿಲಿ ಮೊದಲೇ ಚೂಪಿರ್ತದೆ ನೋಡಿ ನೇಗಿಲಿ ಮೂಗ, ಅದು ಕಲ್ಲಿಗೆ ಹೋಗಿ ಹತ್ತಿದೇನ ತಗೊಂಡು ಸ್ವಲ್ಪ ಆ ಕಲ್ಲು ತೆಗೆದು ಮತ್ತೆ ನೇಗಿಲು ಹೊಡೆದ್ರೈತಂದು ಸ್ವಲ್ಪ ಮಣ್ಣು ತೆಗೆದ, ಏನೋ ಮಿಂಚಕತ್ತು. ಇನ್ನೊಂದು ಸ್ವಲ್ಪ ಎಂದ ಮಣ್ಣು ತೆಗೆದ ನೋಡ್ತಾನ, ಅಲ್ಲಿ ಒಳಗಿದ್ರ ಬಂಗಾರ ತುಂಬಿರ್ತಕ್ಕಂಥ ಹಂಡೆ. ನೋಡ್ರಿ ಬಡವರು ಒಂದು ಗುಂಜಿ ಬಂಗಾರ ನೋಡಿಲ್ಲ ಇವರು, ಒಂದು ಗುಂಜಿ ಬಂಗಾರ ನೋಡಿಲ್ಲ, ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಅಂತ ಬಂಗಾರ ತುಂಬಿರ್ತಕ್ಕಂಥ ಹಂಡೆ ಕಂಡಾಗ ಯಾರಿಗೆ ಖುಷಿ ಆಗಂಗಿಲ್ಲ ಹೇಳ್ರಿ. ಸುಮ್ ಬರೇ ಇಲ್ಲಿ ಪ್ರವಚನದಾಗ ಯಾರ್ದಾರ ಒಂದು ನೂರು ರೂಪಾಯಿ ಬಿದ್ದಿತ್ತು ಅಂದ್ರೆ ಅದ್ರ ಮಾಲ್ ಮೊದಲು ಮೆಟ್ಟಗಾಲು ಇಡ್ತೀವಿ, ಮೆಟ್ಟಗಾಲಿಟ್ಟು ಕಾಲು ತುರ್ಸೋಣಂಗೆ ಮಾಡಿ, ತೊರೆ ತುರು ತೊಡೆ ತುರ್ಸೋಣಂಗೆ ಮಾಡಿ ಆ ನೂರು ರೂಪಾಯಿ ಕಿಸೆದಾಗ ಇಟ್ಟುಕೊಂಡ ಲ ಲ ಲ ಲ ಹೇಗ್ರಿ ಅದು ಕಳ್ಕೊಂಡಿದ್ದು ಅಲ್ಲೇ ಹುಡುಕ್ತಿರ್ತದ, ಅದು ಕಳ್ಕೊಂಡವ ಅಲ್ಲೇ ಹುಡುಕ್ತಿರ್ತಾನಲ್ಲ ಲ ಲ ಲ ಹಂಗೆ ಸೀದಾ ಮನೆಗೆ ಪದ ಹಾಡ್ಕೋತೆ ಹೋಗೋದಕ್ಕೆ ಅದು ಹೆಂಡತಿ ಕೂತಿರ್ತದೆ. ಅದಕ್ಕೇನು ಪುರಾಣ ಕೇಳೋದು ರೂಢಿ ಇರಲ್ಲ, ಏನೂ ಇರಲ್ಲ. ಟಿ ವಿ ಮುಂದೆ ಕೂತಿದ್ದು ಗಂಡ ಬ ಗಂಡ ಬಂದ ನಕ್ಕೋತೀವಿ ಪದ ಹಾಡ್ಕೋತ ಬಂದ, ಅಯ್ಯ ಯಾಕ್ರಿ ಎಷ್ಟು ಖುಷಿದಾಗ ಬಂದಿರ ಅಪ್ಪವ್ರು ಆಡ್ಚಾದ ಪ್ರವಚನ, ಏ ಸ್ವಾಮಿ ಯಾವ ಕೇಳೋಣ ಪ್ರವಚನ, ಶಂಬರ್ ರೂಪಾಯಿ ಸಿಕ್ಕಂದ ನನಗೆ ಹತ್ಕೊಂಡ ಅಲ್ಲ ಅಲ್ಲ ಆಕೆ ಇದ್ರೆ ಅಯ್ಯ ಅವ್ ತರಿ ನಮ್ಮ ಮೂಗಿನ ಬುಗುಡಿ ಮಾಡಿಸ್ಕೋತೀನಿ ತಾಕಿ. ಹಾಂ ಬರೀ ಶಂಬರ್ ರೂಪಾಯಿ ಸಿಕ್ಕರೆ ನಾವು ಇಟ್ಟು ಖುಷಿ ಪಡೋ ಮಂದಿ.
ಏನೋ ಬಂಗಾರ ತುಂಬಿರ್ತಕ್ಕಂಥ ಹಂಡೆ ಸಿಕ್ಕರೆ ಯಾರಿಗೆ ತಾನೇ ಖುಷಿ ಆಗಂಗಿಲ್ರಿ. ಏನ್ ನೋಡ್ಬೇಕು, ಭಾರಿ ಖುಷಿ ಆಯ್ತು. ಅವಾಗಿನ ಅಣ್ಣಗೆ ಕರ್ಲಿಕತ್ತ, ಅಣ್ಣ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಎತ್ಕೊಂಡ ಕರೆದ. ಯಾಕೋ ಯಾಕೆ ಬ ಹೇಳು, ಏನಾಗೈತೆ ಹೇಳು. ಇಲ್ಲ ನೀ ಬಂದರೆ ಬಾ ಇಲ್ಲಿ, ಯಾವಾಗಿಂದ ನೀ ಬಂದರೆ ಬಾ ತಿಳ್ಕೊಂಡಂದು ಅಣ್ಣಗೆಂದ ಕರಿಲಕತ್ತ. ಇವ ಅಣ್ಣ ತಿಳ್ಕೊಂಡ, ಆ ಬಹುಶಃ ಹಾವು ಗೀವು ಇದ್ದಿರ್ಬೇಕು, ಅದಕ್ಕೆ ಅಂಜನ ತಿಳ್ಕೊಂಡು ಕೈಯಾಗಂದ ಕೊಡ್ಲಿ ತಗೊಂಡು ಹಂಗೆ ಬಂದ. ಯಾಕ ಕಣಿಕಿ ಬಳಿ ಮ್ಯಾಗ ಮುಳ್ಳು ಹಚ್ಚಕತ್ತಿದ್ದಲ್ಲ, ಹಂಗೆ ಬಂದ ಓಡಿ. ಯಾವಾಗಿಂದ ಅಣ್ಣ ಬಂದ, ಅಣ್ಣ ಇಲ್ಲಿ ನೋಡಿ ಎತ್ತಿಕೊಂಡು ಯಾವಾಗ ತೋರ್ಸದ, ಅಣ್ಣಗೂ ದೊಡ್ಡ ಖುಷಿ ಆಗಿಬಿಡ್ತು. ಯಾರಿಗೆ ಖುಷಿ ಆಗಂಗಿಲ್ಲ ರೀ, ಬಂಗಾರ ಸಿಕ್ಕದಂದ್ರೆ ಯಾರಿಗಾರ ಖುಷಿ ಆಗಲ್ಲ, ಸಂಪತ್ತು ಸಿಕ್ಕದಂದ್ರೆ ಯಾರಿಗಾರ ಖುಷಿ ಆಗಂಗಿಲ್ಲ, ಎಲ್ಲ ಅವನಿಗೆ ಅಣ್ಣಗೂ ಕೂಡ ಖುಷಿ ಆಯ್ತು. ಅವಾಗ ಅಣ್ಣ ಅಂದ, ತಮ್ಮ ಇದನ್ನು ಈಗ ಒಯ್ಯೋದು ಬ್ಯಾಡ್ಲಿ, ಯಾಕಂದ್ರೆ ಮಂದಿ ನೋಡಿದ್ರು ಒತ್ತಿಕೊಂಡಂದ್ರೆ ಯಾರೇ ಪೊಲೀಸರಿಗೆ ತಿಳಿಸಿದ್ರ ಇದೆಲ್ಲ ಸಂಪತ್ತಿಂದ ಪೊಲೀಸ್ ಸ್ಟೇಷನ್ಕೊಂದು ಹೋಗ್ಕದ, ಸರ್ಕಾರಕ್ಕಿಂದ ಹೋಗ್ಕದ, ಇದು ಎಲ್ಲರೂ ಮಲ್ಕೊಂಡು ಬಳಕ ರಾತ್ರಿ ಎಂಟಕ್ಕಿಂದ ಒಯ್ಯನ ಹತ್ತಿಕೊಂಡನು. ಯಾವಾಗಿಂದ ಅಣ್ಣ ತಮ್ಮಗೆ ಅಂದ ಹೇಳ್ದ, ಆಯ್ತು ಅಣ್ಣ ಹತ್ತಿಕೊಂಡನು. ಅಲ್ಲೇ ಪ್ಲೇಟ್ ಮುಚ್ಚಿ ಅದ್ರ ಮ್ಯಾಲ ಒಂದು ಕಲ್ಲಿಟ್ಟಂದ ಮತ್ತೆ ನೇಗಿಲಿ ಹೊಡ್ಯಕತ್ತ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಇವನಿಗೆ ಹೊಟ್ಟೆ ಹಸಿತ್ತು ತಮ್ಮಗ. ಹನ್ನೊಂದುವರೆ ಹನ್ನೆರಡು ಆಗಿತ್ತು. ಅಟ್ರ ತನ ತಾಯಿ ಬುತ್ತಿ ತಂದಿರ್ತಿದ್ಲು, ಆದ್ರೆ ಅವತ್ತು ತಂದಿಲ್ಲ. ಯಾಕೊಂದು ಹಸಿವಾಗಿಬಿಟ್ಟದ ಅಣ್ಣ. ಹಂಗೆ ಅವ ಎತ್ತುಗಳ ಕೊಳ್ಳ ಹರಿಲಿಲ್ಲ. ಕೊಳ್ಳ ಹರಿಲಾರ್ದೇನೆ ಹಂಗೆ ಹೆಗಲಿ ಮ್ಯಾಗ ನೇಗಿಲಿ ನಗ ಇಟ್ಟಂದ ಬಂದ ಅಣ್ಣನ ಬಲಿ. ಅಣ್ಣ ಅಂದ, ಏನು ಅಂದ, ಯಾಕೋ ಇವತ್ತು ನನಗೆ ಹಸಿವಾಗೈತಪ್ಪ, ಅವ್ವ ಬುತ್ತಿ ತರಕ್ಕೆ ಯಾಕೋ ಲೇಟ್ ಮಾಡ್ಯಾಳ, ಅದಕ್ಕೆ ಆಕೆ ಬಂದ ಬಳಿಕ ಮತ್ತೆ ಇಬ್ಬರು ಊಟ ಮಾಡೋಣ, ಈಗ ಒಂದು ಮುಂಜಾನೆದು ಒಂದು ರೊಟ್ಟಿ ಉಳ್ದದಲ್ಲ, ಅದೇ ಒಂದು ರೊಟ್ಟಿ ನಾವು ಉಣ್ತೀನಿ, ಆಮೇಲೆ ಅವು ಬಂದ ಬಳಿಕ ಇಬ್ಬರು ಊಟ ಮಾಡೋಣ ಅಂತ ತಿಳ್ಕೊಂಡಂದ. ಅವಾಗ ಯಾರು ಬೇಡಂತಾರೋ ಊಟ ಮಾಡಿ ಹೋಗು, ಯಾರು ಬೇಡಂತಾರ ಊಟ ಮಾಡಿ ಹೋಗ ತಿಳ್ಕೊಂಡಂದ. ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋದ ಬಳಿಕ ಆ ರೊಟ್ಟಿ ಕಟ್ಟಿಯಾಗಿ ಸೇಮ್ ಗಂಗಾಳದಂಗೆ ಆಗಿರ್ತಾವ ನೋಡ್ರಿ. ಅಡವ್ಯಾಗ ಒಯ್ದು ನೀವು ಗಿಡದ ಕೆಳಗಿಂದ ಇಟ್ಟಿರ್ತೀರಿ, ರೊಟ್ಟಿ ಗಂಗಾಳದಂಗೆ ಆಗಿರ್ತದೆ. ಯಾವಾಗ ಅಲ್ಲಿ ಪಲ್ಯ ಇಲ್ಲ, ಏನೂ ಇಲ್ಲ, ಬರೇ ಒಂದು ಈಟೊಂದು ಶೇಂಗಾ ಚಟ್ನಿ ಇತ್ತು. ಅದೇ ಒಂದು ರೊಟ್ಟಿ ಕೈಯಾಗ ಹಿಡ್ಕೊಂಡ ಶೇಂಗಾ ಚಟ್ನಿ ಹಾಕ್ಕೊಂಡು ಅದ್ರಾಗ ಒಂದು ಹನಿ ನೀರು ಹಾಕ್ಕೊಂಡು, ಮೊಸರು ಇದ್ದಿಲ್ಲ ಏನೂ ಇದ್ದಿಲ್ಲ, ಅಲ್ಲೇ ನೀರು ಹಾಕ್ಕೊಂಡು ಅದು ಈಟಂದು ಹಚ್ಕೊಂಡು ಒಂದು ಲೈಟ್ ಕಂಬ, ಲೈಟ್ ಕಂಬಕ್ಕೆಂದ ನೆಳ್ಳಿನ ಕಡೆಯಿಂದ ಕುಂತ, ಲೈಟ್ ಕಂಬದ ನೆರಳು ಬಿದ್ದಿರ್ತದಲ್ಲ ಆ ಕಡೆ ಮಾರಿ ಮಾಡಿ ಕಂಬದ ಕೆಳಗಿಂದ ಕುಂತು ರೊಟ್ಟಿ ಉಣ್ಣಕತ್ತ. ಯಾವಾಗಿಂದ ಈ ಕಡೆ ತಮ್ಮ ರೊಟ್ಟಿ ಉಣ್ಣಕತ್ತನ, ಆ ಕಡೆ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರ, ಯಾವಾಗಿಂದ ಈ ಕಡೆ ರೊಟ್ಟಿ ಉಣ್ಣಕ್ಕೆ ನೀವು ಲೈಟ್ ಕಂಬದ ಕೆಳಗೆ ಕುಂತಾನ, ಅಣ್ಣನ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಹುಡುತು. ಅಣ್ಣನ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಹುಡುತು. ಒಂದ್ ವೇಳೆ ನನ್ನ ತಮ್ಮ ಬದುಕಿದ್ದನು ಅಂತ ತಿಳ್ಕೊಂಡ್ರ ಈ ಬಂಗಾರ ತುಂಬಿರ್ತಕ್ಕಂಥ ಹಂಡ್ಯದೊಳಗ ನನ್ನ ತಮ್ಮಗನು ಕೂಡ ಅರ್ಧ ಪಾಲ ಕೊಡ್ಬೇಕಲ್ಲ, ಈ ಅರ್ಧ ಪಾಲ ಅಂತ ನನ್ನ ತಮ್ಮಗೆ ಕೊಡಬಾರ್ದಾಗಿತ್ತು ಅಂತಂದ್ರ ಏನಾರ ಮಾಡಿ ನನ್ನ ತಮ್ಮಗೆ ಕೆಲಸ ಮಾಡಬೇಕು ಅಂದ. ಏನ್ರಿ ನೋಡಿ, ಬಂಗಾರ ಹಂಡೆ ಕಂಡದ ಯಾರಿಗೆ? ಯಾರಿಗೆ ಕಂಡದ್ರಿ? ತಮ್ಮಗನೇ ಕಂಡದ. ಆದ್ರೆ ಕೊಲೆ ಮಾಡ್ಬೇಕನ್ನಕತ್ತಾರ ಯಾರು? ಅಣ್ಣ ಕೊಲೆ ಮಾಡ್ಬೇಕನ್ನಕತ್ತಾನ. ಈ ಬಂಗಾರ ತುಂಬಿರ್ತಕ್ಕಂಥ ಹಂಡದೊಳಗೆ ನನ್ನ ಅರ್ಧ ಅರ್ಧ ಪಾಲ ನನ್ನ ತಮ್ಮಗೇನ ಕೊಡ್ಬೇಕಲ್ಲ, ಈ ಅರ್ಧ ಪಾಲಂದ ಹೋಗಬಾರ್ದಾಗಿತ್ತು ಅಂದ್ರ ಏನಾರ ಮಾಡಿ ನನ್ನ ತಮ್ಮಗೇನ ಕೆಲಸ ಮಾಡ್ಬೇಕಂತ ತಗೊಂಡು ಕೈಯಾಗಿಂದ ಕೊಡ್ಲಿ ತಗೊಂಡು ತಮ್ಮನ ಬೆನ್ನಿಂದ ಬಂದ ನಿಂತ.
ನೋಡ್ರಿ, ಒಂದೇ ತಾಯಿ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು ಇವರಿಬ್ರು. ಅಟ್ಟ ಪ್ರೀತಿಯಿಂದ ಇಬ್ರು ಅಂದ ಜ್ವಾಕಿ ಆದವರು. ಒಬ್ಬನ ಬಿಟ್ಟಂದ ಒಬ್ಬ ಇರ್ತಿದ್ದಲ್ಲ, ಅಟ್ಟ ಪ್ರೀತಿಯಿಂದ ಬೆಳೆದಿರ್ತಕ್ಕಂಥ ಅಣ್ಣ ತಮ್ಮಂದಿರು ಯಾವಾಗಿದು ಬಂಗಾರ ತುಂಬಿರ್ತಕ್ಕಂಥ ಹಂಡೆ ಸಿಗ್ತಲ್ಲ, ಅಣ್ಣನ ಮನಸ್ಸಿನೊಳಗಿಂದ ದುರ್ಬುದ್ಧಿ ಬಿಡ್ತು. ಒಂದ್ ವೇಳೆ ನನ್ನ ತಮ್ಮ ಬದುಕಿದ್ನಂದ್ರ ಈ ಬಂಗಾರದೊಳಗಿಂದ ಅರ್ಧ ಪಾಲು ನನ್ನ ತಮ್ಮ ಕೊಡ್ಬೇಕಲ್ಲ, ಇದು ಕೊಡಬಾರ್ದಾಗಿತ್ತು ಅಂದ್ರೆ ಏನಾರು ಮಾಡಿ ನನ್ನ ತಮ್ಮ ಕಲಸು ಮಾಡ್ಬೇಕಂತ ತಿಳ್ಕೊಂಡಂದು ಕೊಡ್ಲಿ ತಗೊಂಡಂದು ಬೆನ್ನ ಬಂದು ನಿಂತ. ಏನ್ರಿ ಲೈಟ್ ಕಂಬ ಇತ್ತಲ್ಲ, ಲೈಟ್ ಕಂಬಕ್ಕೆ ಬೆನ್ನ ಹಚ್ಚಿ ಊಟ ಮಾಡಕತ್ತಿದ್ದ. ಯಾವಾಗಿಂದ ಆ ಲೈಟ್ ಕಂಬಕ್ಕೆ ತಂದು ತನ್ನ ಕೊಡ್ಲಿ ತಂದು ಅದೇ ಲೈಟ್ ಕಂಬಕ್ಕೆ ಅಂದ ಮಸಿಲಿಕತ್ತ. ಆಟಾಗಿ ತಮ್ಮ ಕೇಳ್ದ, ಯಾಕಂದ್ರೆ ಅವನಿಗೆ ಯಾವ್ದು ಕೆಟ್ಟದ್ದು ಗೊತ್ತಿಲ್ಲ ಅಲ್ರಿ ತಮ್ಮಗ. ಅವ ಯಾವುದು ಕೂಡ ದುರಾಲೋಚನೆ ಮಾಡಿಲ್ಲ, ಯಾವ ಕೆಟ್ಟ ಆಲೋಚನೆಯನ್ನು ಕೂಡ ಮಾಡಿಲ್ಲ. ಸುಮ್ಮ ತನ್ನ ಪಾಡಿಗೆ ತಾನ ಊಟ ಮಾಡ್ಕೋತೆ ಅಂದ ಕುಂತಾನ. ಯಾವಾಗಿಂದ ಕೊಡ್ಲಿ ಮಸಿಲಕತ್ತ, ಅಣ್ಣ ಯಾಕೋ ಕೊಡ್ಲಿ ಮಸಿಲಕತ್ತಿಯಲ್ಲ? ಇಲ್ಲಪ್ಪ, ಮತ್ತೆ ಮುಳ್ಳು ಕಂಟಿ ಕಡ್ಕೊಂಡು ಬರ್ಬೇಕಲ್ಲೋ, ಅದಕ್ಕೆ ಅಂದ ಮಸಿಲಕತ್ತಿ ನಿಮ್ಗೆ ಕೊಡ್ಲಿ ಮಂಡಾಗ್ಯದ ಅಂದ. ಯಾವಾಗ ಈ ಟಂದ ಬಳಕೆಂದ ತನ್ನ ಪಾಡಿಗೆ ತಾನ ಕೈಯಾಗಿಂದ ರೊಟ್ಟಿ ಹಿಡ್ಕೊಂಡನ, ಈ ಕೈಯಾಗಿಂದ ತುತ್ತು ಮುರ್ಕೊಂಡು ಇನ್ನೇನು ಬಾಯಾಗಿ ಇಟ್ಕೋಬೇಕಂತ ಅನ್ನೋದ್ರೊಳಗ ಹಿಂಗೆ ತಲೆ ತೆಳಕ ಮಾಡ್ಯಾನ. ಹಿಂದ ಅಣ್ಣ ಕೊಡ್ಲಿ ಮ್ಯಾಲ ಎತ್ತಿ ಒಂದೇಟನ ಅಣ್ಣ ತಮ್ಮನ ರುಂಡಿಗೆ ಹೊಡೆದು ಬಿಟ್ಟ. ಯಾವಾಗಿಂದ ತಮ್ಮನ ರುಂಡಿಗೆ ಹೊಡೆದು ಬಿಟ್ಟ, ತಮ್ಮನ ರುಂಡ ಕತ್ತರಿಸಿ ಅಂದ ಕೆಳಗೆ ಬಿತ್ತು. ಯಾವಾಗಿಂದ ರುಂಡ ಕೆಳಗೆ ಬಿದ್ದ ಅಂದ ಅಣ್ಣಗೆ ಅಂದ ಕೇಳಕತ್ತದೆ, ಅಣ್ಣ ನನ್ನನ್ನು ಯಾಕೆ ಕೊಲೆ ಮಾಡಿದೆ, ನಾನು ಏನು ಅಪರಾಧ ಮಾಡಿದ್ದೆ, ನಾನು ಏನು ತಪ್ಪು ಮಾಡಿದ್ದೆ, ಇಡೀ ಎಲ್ಲ ಬಂಗಾರ ಎಲ್ಲ ನನಗೆ ಬೇಕು ಹೊತ್ತುಕೊಂಡು ಕೇಳಿದ್ನೇನಣ್ಣ, ನನಗೆ ಏನು ಬೇಕಾಗಿದ್ದಿಲ್ಲ, ನನ್ನನ್ನು ಯಾಕೆ ಕೊಲೆ ಮಾಡಿದೆ ಹೇಳು ಹೇಳತ್ತಿಕೊಂಡೊಂದು ಹಿಂಗೆ ರುಡ್ಡ ರುಂಡ ನೆಲಕ್ಕೆ ಬಿದ್ದಂದು ಒದ್ದಾಡಿ ಒದ್ದಾಡಿ ಕಣ್ಣು ಮುಚ್ಚಿಬಿಡ್ತು ತಮ್ಮನ ರುಂಡ. ಯಾವಾಗಿಂದ ತಮ್ಮನ ರುಂಡ ಕಣ್ಣು ಮುಚ್ಚಿಬಿಡ್ತು. ಯಾವಾಗಿಂದ ಕಣ್ಣು ಮುಚ್ಚದಲ್ಲ ಅವಾಗಿಂದ ಇವ ಅಣ್ಣ ಏನು ಮಾಡ್ದ, ಒಂದು ಕೈಯಾಗಿಂದ ತಮ್ಮನ ಕಾಲು ಹಿಡ್ಕೊಂಡ, ಇನ್ನೊಂದು ಕೈಯಾಗಿಂದ ತಮ್ಮನ ರುಂಡ ಹಿಡ್ಕೊಂಡು ದರ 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 ಎಳ್ಕೊಂತ ಎಲ್ಲಿಗೆ ತರ್ತಾನ, ಕಣಿಕೆ ಬಣಿಮೆ ಹತ್ರ ತಂದ. ಯಾವಾಗಿಂದ ಕಣಿಕೆ ಬಣಿಮೆ ಹತ್ರ ಅಂದ ತಂದ. ಯಾವಾಗಿಂದ ಒಂದು ನಾಲ್ಕು ಸೂಡನ್ನ ಕಣಿಕೆ ಅಂತ ತೆಗೆದು ಅದ್ರಾಗ ತಮ್ಮನ ರುಂಡ ಮುಂಡಗಳನ್ನ ಎರಡು ಇಟ್ಟನ್ನ ಮ್ಯಾಗ ನಾಲ್ಕು ಸೂಡು ಕಣಿಕೆ ಹಚ್ಚದ. ಹಚ್ಚಿ ಹಿಂಗೆ ಹಿಂದಕ್ಕೆ ತಿರುಗಿ ನೋಡಿದ್ರೊಳಗ ತಾಯಿ ಇಷ್ಟತ್ರ ಬುತ್ತಿ ಕಟ್ಕೊಂಡದ ಹೊಲಕ್ಕೆ ಬಂದು, ನನ್ನ ಎರಡು ಮಕ್ಕಳ ಕಷ್ಟ ಪಡ್ತಾವಲ್ಲ, ನನ್ನ ಎರಡು ಮಕ್ಕಳನ್ನ ಹೊಲದಾಗಿಂದ ದುಡಿತಾವಲ್ಲ, ನನ್ನ ಮಕ್ಕಳನ್ನ ಚಲೋ ಚಲೋದಿಂದ ಊಟ ಮಾಡಲಿ, ಒಳ್ಳೇದಿಂದ ಊಟ ಮಾಡಲಿ, ನನ್ನ ಮಕ್ಕಳಿಗೆಂದ ದುಡಿಲಕ್ಕೆಂದ ಇನ್ನಿಟ್ಟಂದ ಶಕ್ತಿ ಬರಲಿ ಎತ್ತಿಕೊಂಡೊಂದು ಪಾಪ ತಾಯಿ ನಾನಾ ರೀತಿಯಿಂದ ಅಡುಗೆ ಮಾಡ್ಕೊಂಡದ ಹೊಲಕ್ಕೆ ಬಂದಾಳ. ಹಿಂಗೆ ಹೊಲಕ್ಕೆ ಬರೋದ್ರೊಳಗ ಆ ಯಾವಾಗ ಹಿಂದಕ್ಕೆ ತಿರುಗಿ ನೋಡ್ದ ತಾಯಿ ಕಂಡ್ಲು, ಹಂಗ ತನ್ನ ಕೈಗೆ ಹತ್ತಿರ್ತಕ್ಕಂಥ ರಕ್ತ ಅಲ್ಲೇ ಮಣ್ಣಿಗೆ ಅಂದ ತಿಕ್ಕದ, ಕೊಡ್ಲಿ ಅಂದ ನೆಲದಾಗೆ ಅಂದ ತಿಕ್ಕದ. ಯಾವಾಗಿಂದ ತಾಯಿಗೆ ಅಂದ ರಕ್ತದ ಕಲಿ ಅಂತಗಂದ ಗೊತ್ತಾಗಲಾರ್ದಂಗ ಅಲ್ಲೇ ಮಣ್ಣಿನಿಂದ ತಿಕ್ಕೊಂಡಂದ ಒರೆಸ್ಕೊಂಡು ಬಿಟ್ಟ. ಅವಾಗಿಂದ ತಾಯಿ ದಡ ದಡ ಹಿಂಗ ಹಿರಿ ಮಗನ ಕಡೆಯಿಂದ ಬಂದ್ಲು, ಮಗ ಇವತ್ತ ಲೇಟ್ ಆಯ್ತಪ್ಪ, ಓಣೆಗೆ ನನ್ನ ಹೆಣ್ಮಕ್ಳು ಬಂದು ಕುಂತಿದ್ರು, ಮಾತಾಡಕ್ಕೆ ಹೋತ್ ಕುಂತಿದ್ದೇವೆ, ಜರ ಲೇಟ್ ಆಯ್ತಪ್ಪ, ಬಾ ಊಟ ಮಾಡಕತ್ತಿ ಬರ್ರಿ, ನಿಮ್ಮ ತಮ್ಮೇಲೆ ಕರಿ ಎತ್ತಿಕೊಂಡಂದು. ಯಾವಾಗ ನಿಮ್ಮ ತಮ್ಮೇಲೆ ಕರಿ ಎತ್ತಿಕೊಂಡಂದಾಗ ಅವಾಗಿಂದ ಮಗ ಅಂತಾನೆ, ಹಿರಿ ಮಗ ಅಂತಾನೆ, ಯವ್ವ ಇಲ್ಲೇ ಪಕ್ಕದ ಹೊಲಕ್ಕ ನೀರು ಕುಡಿದು ಬರ್ತೀನಿ ಅಂತೇಳಿ ಹೋದವ ಆ ಕಡೆ ಹೋಗ್ಯಾನ, ಇನ್ನೂ ಬಂದೇ ಇಲ್ಲ ಅಂದ.
ತಾಯಿ ಅಂತಳ, ಮಗ ಅದು ಎಲ್ಲರ ಗೆಳೆಯರ ಜೋಡಿ ಕುಂತಿರ್ಬೇಕಪ್ಪ, ನೀ ಬಾ ಊಟ ಮಾಡ್ಬಾ, ಅವ ಬಂದು ಆಮೇಲೆ ಉಣ್ತಾನ ತಿಳ್ಕೊಂಡು ಕೈಗೆ ನೀರು ಹಾಕ್ಯಾಳ, ಕೈ ತೊಳ್ಕೊಂಡ. ಎದುರಿಗೆಂದ ಕುಂತ ತಾಯಿ ತನ್ನ ಮಗನಿಗೆಂದ ಎದುರು ಕುಂತಂದ, ಈ ತಮ್ಮ ಈ ಪಲ್ಯ ಚಲೋ ಆಗ್ಯದ ನೋಡಿಯಪ್ಪ, ಇದು ಚೆಂದಾಗ್ಯದ ನೋಡಿ, ಊಟ ಮಾಡ ಊಟ ಮಾಡ ತಿಳ್ಕೊಂಡಂದು ಎದುರು ಕುಂತಂದ ಊಟ ಮಾಡ್ಸಕತ್ಯ. ಯಾವಾಗ ಎದುರು ಕುಂತಂದ ತಾಯಿ ಊಟ ಮಾಡ್ಸಕತ್ತಾಳ, ಹಿಂಗ ಊಟ ಮಾಡಿಸುವಂತ ಪ್ರಸಂಗದೊಳಗ ಆಕಿನ ದೃಷ್ಟಿ ಎಲ್ಲಿಗೆ ಹೋಗ್ಯಾವ ತಿಳ್ಕೊಂಡಂದ್ರ ಅದನ್ನ ಹೆಗಲ್ ಮ್ಯಾಗಿನ ನಗನು ತೆಗಿಲಾರ್ದೇನೆ ಹಂಗೆ ಅಂದ ಹೋಗಿದ್ನಲ್ರಿ, ಕೊಳ್ಳ ಹರಿಲಾರ್ದೇನೆ ನಡ ಹೊಲದಾಗ ಎತ್ಗಳು ಬಿಟ್ಟಂದ ಹೋಗಿದ್ದ. ತಾಯಿ ದೃಷ್ಟಿ ಎಲ್ಲಿಗೆ ಹೋಗ್ಯದ, ಆ ಎತ್ತಿನ ಕಡೆಯಿಂದ ಹೋಗ್ಯದಲ್ಲ. ಅವಾಗಿಂದ ತಾಯಿ ಅಂತಳ, ಮಗ ನೀ ಸಾವ್ಕಾಸ ಊಟ ಮಾಡು, ನಿನ್ ತಮ್ಮ ನೋಡಿ ಎಟ್ಟು ಹುಚ್ಚದಪ್ಪ, ಆ ಎತ್ತುಗಳು ಕೊಳ್ಳಾರ್ದ ಕಡೆಗೆ ಒಂದು ಗಿಡದ ಕೆಳಗಡೆ ಕಟ್ಟಿದ್ರೆ ಹೋಗ್ಬೇಕಿಲ್ಲ, ಹಂಗೆ ಬಿಟ್ಟು ಹೋಗ್ಯದ ಪಾರ. ಅದಕ್ಕೆ ನೀ ಸಾವಕಾಶದಿಂದ ಊಟ ಮಾಡು, ಎತ್ತುಗಳನ್ನ ಬಿಸಿಲಾಗಿ ನಿಂತವ ಒಂದೆರಡು ಸುಡು ಕಣಿಕೆ ಹಾಕಿ ಬರ್ತೀನಿ ಎತ್ತುಕೊಂಡ ತಾಯಿ ಅಂತ. ಯಾವಾಗಿಂದ ತಾಯಿ ಒಂದ್ ಎರಡು ಸುಡನ್ನ ಕಣಿಕೆ ಹಾಕಿ ಬರ್ತೀನಿ, ನೀ ಸಾವಕಾಶ ಊಟ ಮಾಡತ್ತಂದಾಗ ಇವ ಊಟ ಬಿಟ್ಟಂದು ಎದ್ ನಿಂತ, ಯವ್ವಾ ಇಂಥ ಬಲಭೀಮನಂತ ಮಗ ನಿನ್ನ ಕಣ್ಣೆದುರಿಗೆ ಇರಾಗ ನೀನಾಕೆ ನೀ ಕಣಿಕೆ ಹಾಕ್ತೇವ, ನಾ ಹಾಕಿ ಬರ್ತೀನಿ ಅಂತೇಳಿ ಊಟ ಬಿಟ್ಟಂದು ಎದ್ದು ನಿಂತ. ತಾಯಿ ಅಂತಳ, ಮಗ ನೀವು ಊಟ ಬಿಟ್ಟು ಎದ್ದು ಎತ್ತಂದ್ರ ನನ್ನ ಆಣೆಗೆ ನೋಡಿ ನಿನಗೆ, ನನ್ನ ಆಣೆಗೆ ನೋಡಿ. ಯಾವಾಗ ನನ್ನ ಆಣೆಗೆ ನೋಡ ನಿನಗೆ ಹತ್ತುಕೊಂಡು ಆಣೆಗೆ ಇಟ್ಟುಕೊಂಡು ನನ್ನ ಪಾಪ ಕುತ್ಕೊಂಡು ಊಟ ಮಾಡಕತ್ತೀವ. ಈ ಕಡೆಯಿಂದ ತಾಯಿ ದಡ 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 ಕಣಿಕೆ ಬಣಮಿ ಹತ್ರ ಬಂದ. ಯಾವಾಗಿನ ಕಣಿಕೆ ಬಣಮಿ ಹತ್ರದಿಂದ ಬಂದಾಳ, ಬಂದು ಒಂದ್ ಎರಡು ಸೂಡನ್ನ ಹಿಂಗೆ ಕಣಿಕೆ ತಗೋಬೇಕಂತ ಅನ್ನೋದ್ರೊಳಗ ಅಲ್ಲಿ ಆಶ್ಚರ್ಯ ಏನಾಗ್ಯದ ತಗೊಂಡು ಕೇಳಿದ್ರ, ಹಿಂಗೆ ಎರಡು ಸೂಡು ಕಣಿಕೆ ತಗೊಳದ್ರೊಳಗ ಸಣ್ಣ ಮಗನ ಕಾಲ ಆಗ ಆಕಿನ ಕೈಯಾಗೆ ಬಂದ್ಬಿಟ್ಟವ ಕಣಿಕ್ಯಾಗ. ಯಾವಾಗಿಂದ ನೋಡ್ತಾಳ ಸಣ್ಣ ಮಗ ಅದಾನ. ಯಾವಾಗಿಂದ ಸಣ್ಣ ಮಗ ಅದಾನ, ಇನ್ನೊಂದು ಇನ್ನೊಂದು ಸೂಡನ್ನ ಕಣಿಕೆ ತೆಗಿತಾಳೆ. ಏನ್ರಿ ಮಗನ ರುಂಡ ಒಂದು ಕಡೆಗೆಂದ ಕಣಿಕೆಯಾಗಿಂದ ತುರುಕಿದ್ದ. ಯಾವಾಗಿಂದ ಮಗನಿಂದ ರುಂಡ ಮುಂಡಗಳನ್ನು ತಗೊಂಡು ತನ್ನ ತೊಡಿ ಮೇಲಿಂದ ಹಾಕೊಂಡು ತಾಯಿ ಏನ್ರಿ ಒಂಬತ್ತು ತಿಂಗಳ ತನ್ನ ಗರ್ಭದೊಳಗಿಂದ ಹೊತ್ತು ಹೆತ್ತು ಸಾಕಿ ಸಲುವಿ, ಅದು ಬಡತನದೊಳಗಿಂದ ಸಲುವಿರ್ತಕ್ಕಂಥ ತಾಯಿ, ಕಷ್ಟದೊಳಗಿಂದ ಬೆಳೆಸಿರ್ತಕ್ಕಂಥ ತಾಯಿ. ಯಾವಾಗಿಂದ ಮಗ ಮಗನ ರುಂಡ ಮುಂಡಗಳನ್ನ ಕಂಡು ಅವಾಗಿಂದ ತಾಯಿಗಿಂದ ಹೆಂಗಾಗ್ಲಿಕ್ಕಿಲ್ರಿ ಹಡ ತಾಯಿಗೆ. ಯಾವಾಗಿಂದ ಮಗನಿಂದ ರುಂಡ ಮುಂಡಗಳನ್ನ ತನ್ನ ತೊಡಿ ಮೇಲಿಂದ ಹಾಕೊಂಡು ಮಗನ ಎದಿ ಮೇಲಿಂದ ತೆಲಿಕೊಟ್ಟಂದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ಮಗ ನಿನ್ನನ್ನು ಯಾರು ಕೊಲೆ ಮಾಡಿದ್ರು ಹೇಳು, ನೀ ಯಾರಿಗೆ ಏನು ಅನ್ಯಾಯ ಮಾಡಿದ್ದೋ ಮಗ, ನೀ ಯಾರಿಗೆ ಏನು ದ್ರೋಹ ಮಾಡಿದ್ದಿ, ಯಾಕೆ ನಿನ್ನ ಕೊಲೆ ಮಾಡಿದ್ರು, ನಿನ್ನ ತಾಯಿ ಬಂದಿನಿ ಮಾತಾಡು, ನಿನ್ನ ಹಡದವ್ವ ಬಂದಿನಿ ಮಾತಾಡು ಒತ್ತುಕೊಂಡೊಂದು ತಾಯಿ ಮಗನ ಎದಿ ಮೇಲಂದ ತಲೆ ಕೊಟ್ಟಂದ ಕಣ್ಣೀರು ಹಾಕ್ಲಿಕ್ಕತ್ತಾಳ, ದುಃಖ ಮಾಡಕತ್ತಾಳ. ಮಗ ಬದುಕಿದ್ರೆ ಮಾತಾಡಬೇಕಲ್ಲ, ಸತ್ತೋಗ್ಬಿಟ್ಟಿದ್ದ. ಈ ಒಂದು ಸವನನ್ನ ಕಣ್ಣೀರಾಗ್ತಾಳೆ, ನಿನ್ನ ತಾಯಿ ಬಂದಿನಿ ಮಾತಾಡೋ ಮಗ, ಒಂದು ದಿವಸನೂ ಒಳ್ಳೆ ಬಟ್ಟೆ ಉಳ್ಳಿಲ್ಲ, ಒಂದು ದಿವಸನೂ ಒಂದು ಒಳ್ಳೆದನ್ನು ಉಳ್ಳಿಲ್ಲ ಮಗ, ಬಡತನದೊಳಗೆ ಹುಟ್ಟಿದ್ರಿ, ಬಡತನದೊಳಗೆ ಹೋಗಿಬಿಟ್ಟಲ್ಲ ಮಗ, ನಿನ್ನಂತ ಬಂಗಾರದಂತ ಮಗನ ಯಾರು ಕೊಲೆ ಮಾಡ್ಯಾರ ಹೇಳು ಹೇಳು ಹೇಳತ್ತೆ ಕೊಡೋಣ ಮಗನ ಗದ್ದ ಹಿಡ್ದು ಅಳಿಗಾಡಿಸ್ತಾಳ. ಏನ್ ಮಾಡಿದ್ರು ಕೂಡ ಮಗ ಮಾತಾಡ್ಲಿಲ್ಲ.
ಯಾವಾಗಿಂದ ತಾಯಿ ಕಡೆಯಿಂದ ಕಣ್ಣೀರು ಹಾಕುವಂತ ಪ್ರಸಂಗದ ಒಳಗ ಅಲ್ಲಿ ಹಿರಿ ಮಗನ ಊಟ ಕೂತಿಂದಲ್ಲ, ನನ್ನ ತಮ್ಮಗೆ ಕೊಲೆ ಮಾಡಿದ್ದು ನನ್ನ ತಾಯಿಗೆ ಅಂದ ಗೊತ್ತಾಗಿಬಿಟ್ಟ. ಒಂದ್ ವೇಳೆ ನನ್ನ ತಾಯಿ ಊರಾಗಿಂದ ಹೋಗಿ ಹೇಳೋದು ತಿಳ್ಕೊಂಡ್ರೆ ಊರು ಜನ ನನ್ನ ಸುಮ್ಮನೆ ಬಿಡಂಗಿಲ್ಲ, ಈ ಸುದ್ದಿ ಅಂದ ಊರಾಗಿಂದ ಹೋಗಬಾರ್ದಾಗಿತ್ತು ಅಂದ್ರೆ ನನ್ನ ತಾಯಿಗೆ ಒಬ್ಬಕ್ಕೆ ಕೆಲಸ ಮಾಡಬೇಕು ಅಂದ. ಏನ್ರಿ, ಯಾವಾಗ ನನ್ನ ತಾಯಿಗೆ ಒಬ್ಬಕ್ಕೆ ಕೆಲಸ ಮಾಡಬೇಕು, ಈ ಸುದ್ದಿ ಅಂದ ಊರಾಗಿಂದ ಹೋಗಬಾರ್ದಾಗಿತ್ತು ಅಂದ್ರೆ ನನ್ನ ತಾಯಿಗೊಬ್ಬಕ್ಕೆ ಕೆಲಸ ಮಾಡ್ಬೇಕಂತಂದು ಊಟ ಮಾಡ್ತಕ್ಕಂಥ ಕೈಯ ಕೈನ ತೊಳ್ಕೊಳ್ಳಿಲ್ಲ, ಮುಸುರಿಂದ ಹತ್ತಿತ್ತು. ಹಂಗ ಏನ್ರಿ ಮುಸುರಿಗೈ ಒಳಗಿಂದ ಕೊಡ್ಲಿ ತಗೊಂಡು ತಾಯಿ ಬೆನ್ನಿಂದ ಬಂದು ನಿಂತ. ತಾಯಿಗೆ ಯಾವಾಗ ಕೂಡ ಗೊತ್ತಿಲ್ಲ, ಬರೇ ಮಗನಿಗೆ ಸಣ್ಣ ಮಗನಿಗೆ ನೀ ಮಾತಾಡು, ನಿನಗೆ ಯಾರು ಕೊಲೆ ಮಾಡ್ರಿ ಹೇಳು, ನಿನ್ನಂತ ಬಂಗಾರದಂತ ಮಗನಂದ ಯಾರು ಕೊಲೆ ಮಾಡ್ಯಾರ ಹೇಳು ಮಗ, ನಿನ್ನ ತಾಯಿ ಬಂದಿನಿ ಮಾತಾಡು, ನಿನ್ನ ಹಡದವ ಬಂದಿನಿ ಮಾತಾಡು ತಿಳ್ಕೊಂಡು ಮಗನ ಎದೆ ಮೇಲೆ ಅಂದ ತಲೆ ಕೊಟ್ಟಂದ ಅಳುವಂತ ಪ್ರಸಂಗದೊಳಗ ಇವ ಏನು ಹಿರಿ ಮಗ ಬೆನ್ನಿಂದ ಬಂದು ನಿಂತಿದ್ದಲ್ಲ, ಮೊದಲೇ ಹಣ್ಣಾಗಿರ್ತಕ್ಕಂಥ ಜೀವ, ಮೊದಲೇ ದುಡ್ದು ದುಡ್ದಂದ ಸಣ್ಣ ಆಗಿರ್ತಕ್ಕಂಥ ಜೀವ ಹಿಂಗೆ ಕೊಡ್ಲಿ ಮೇಲೆ ಎತ್ತದ ಒಂದೇಟಂದ ತಾಯಿ ರುಂಡಿಗೆ ಅಂದ ಹೊಡೆದು ಬಿಟ್ಟ. ಯಾವಾಗಿಂದ ತಾಯಿ ರುಂಡ ಕತ್ತರಿಸಿ ಅಂದ ನೆಲಕ್ಕೆ ಬಿದ್ದು ಬಿಡುತ್ತು ನೋಡ್ರಿ. ತಾಯಿ ಅನ್ನೋದು ಕೂಡ ನೋಡ್ಲಿಲ್ಲ. ಯಾವಾಗಿಂದ ತಾಯಿ ರುಂಡಿಗೆ ಒಂದ್ ಏಟನ್ನು ಹೊಡೆದು ಬಿಟ್ಟ. ಯಾವಾಗಿಂದ ಹೊಡೆದ ಒಂದೇ ಏಟಿಗೆಂದ ಕತ್ತರಿಸಿ ಅಂದ ತಾಯಿ ರುಂಡ ಒಂದು ಕಡೆಗೆ ಶರೀರ ಹಿಂಗೆ ಒದ್ದಾಡಕತ್ತದೆ, ಇನ್ನೊಂದು ಕಡೆಗೆ ಅಂದ ರುಂಡ ನೆಲಕ್ಕೆ ಬಿದ್ದಂದ ಪುಟಿಲಿಕತ್ತದೆ. ಯಾವಾಗಂದ ತಾಯಿ ಹಿರಿ ಮಗನ ಮಗ ಮಗನ ಮುಖ ನೋಡ್ತಾಳ, ನೋಡಿ ಅಳ್ಳಿಲ್ಲ. ಯಾವಾಗಿಂದ ಹಿರಿ ಮಗನ ಮುಖ ನೋಡಂದ ಕಣ್ಣೀರ್ ಹಾಕ್ಲಿಲ್ಲ, ಅಯ್ಯೋ ನನ್ನ ಕೊಲೆ ಮಾಡ್ದಲ್ಲ ನನ್ನ ಕೊಲೆ ಮಾಡ್ದಲ್ಲ ಅಂತಕೊಂಡ ಕಣ್ಣೀರ್ ಹಾಕ್ಲಿಲ್ಲ. ತಾಯಿಯನೇ ಯಾವಾಗಿಂದ ಹಿರಿಯ ಮಗನ ಮುಖ ನೋಡಿ ಏನ್ರಿ ಸಾರ್ಥಕ ಆಯ್ತು ಮಗ, ಸಾರ್ಥಕ ಆಯ್ತು, ನಿನ್ನನ್ನು ಒಂಬತ್ತು ತಿಂಗಳ ನನ್ನ ಗರ್ಭದೊಳಗೆ ಒತ್ತು ಎತ್ತು ಸಾಕಿ ಸಲುವಿ ನಿನಗೇನ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ನಲ್ಲ, ತಾಯಿ ಋಣ ತೀರಿಸ್ಬಿಟ್ಟು ಮಗ, ತಾಯಿ ಋಣ ತೀರಿಸ್ಬಿಟ್ಟು ಮಗ. ನಿನ್ನ ತಮ್ಮನ ಕೊಲೆ ಮಾಡುವ ಲೆಕ್ಕ, ನಿನ್ನ ತಾಯಿನ ಕೊಲೆ ಮಾಡಲೆಕ್ಕ, ನೀನರೆ ಸುಖದಾಗಿರುವ ಮಗ, ನೀನರೆ ಸುಖದಾಗಿರುವ ತಿಳ್ಕೊಂಡಂದು ಅತ್ತು ತಾಯಿ ರುಂಡ ಕಣ್ಣು ಮುಚ್ಚಿಬಿಡು. ನೋಡ್ರಿ, ಇದನ್ನ ಯಾರು ಹೇಳ್ತಾರೆ? ತನ್ನನ್ನು ಕೊಲೆ ಮಾಡ್ಯಾನ ಮಗ, ತಮ್ಮನ್ನು ಕೊಲೆ ಮಾಡ್ಯಾನೆ, ಆದ್ರೂ ತಾಯಿ ಕಳ್ಳಂತಗದ ಹೆಂಗಿರ್ತದಂತಂದ್ರೆ, ತನ್ನನ್ನು ಕೊಲೆ ಮಾಡಿದ್ರು ಕೂಡ ಮಗನಿಗೆ ಅಂದಂತಾಳ, ಮಗ ನಿನ್ನ ನನ್ನ ಕೊಲೆ ಮಾಡಲೆಕ್ಕ, ನೀನರೆ ಸುಖದಾಗಿರು, ನೀನರೆ ಆನಂದೊಳಗಿರು ಓ ಮಗ ತಿಳ್ಕೊಂಡಂದು ಮಗನಿಗೆ ಆಶೀರ್ವಾದ ಮಾಡಿ ಕಣ್ಣು ಮುಸ್ತಾಳ ತಿಳ್ಕೊಂಡಂದ್ರ, ಪ್ರೀತಿ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಒಂದು ಏಟನ್ನು ಹೊಡೆದ್ರ ತಿರುಗಿ ನಿನ್ನ ಕಪಾಳ ಹೊಡಿತಾಳ. ಏನ್ರಿ, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಒಂದ್ ಏಟನ್ನು ಹೊಡೆದ್ರ ಹೆಂಡತಿ ತಿರುಗಿ ಹೊಡಿತಾಳ. ಆದ್ರೆ ತಾಯಿ ಕೊಲೆ ಮಾಡಿದ್ರು ಕೂಡ, ಮಗ ಕೊಲೆ ಮಾಡಿದ್ರು ಮಗ ನೀ ಸುಖದಾಗಿರಪ್ಪ, ನೀ ಆನಂದಾಗಿರುವ ಮಗ, ನೀ ಸುಖದಾಗಿರುವ ತಿಳ್ಕೊಂಡು ಬೇಡ್ತ ತಾಯಿ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ. ಈ ಶಿವಸಾಮದೇ ನಮ ಪಾರ್ವತಿ ಪತಿಶ್ವರ ಮಹಾದೇವ.
ಹಿಂಗ ತಾಯಿ ನನ್ನ ಕೊಲೆ ಮಾಡಿದನು. ಒಂದು ತಾಯಿ ಏನಂತದ ತಿಳ್ಕೊಂಡ ಕೇಳಿದ್ರ, ಮಗ ನೀ ತಾಯಿನ ಕೊಲೆ ಮಾಡಲಕ್ಕ, ನಿನ್ನ ತಮ್ಮನ ಕೊಲೆ ಮಾಡಲಕ್ಕ ನೀನರೇ ಸುಖದಾಗಿರುವ ತಿಳ್ಕೊಂಡಂದು ತಾಯಿ ಮಗನಿಗೆಂದ ಆಶೀರ್ವಾದ ಮಾಡಿ. ಯಾವಾಗೆಂದ ತಾಯಿ ರುಂಡ ಕಣ್ಣು ಮುಸ್ತು, ತಾಯಿನ ತಾಯಿನ ಕಾಲಿಂದ ತಾಯಿ ಕಾಲಿಂದ ಒಂದು ಕೈಯಾಗಿಡ್ದ, ತಮ್ಮನ ಕಾಲು ಒಂದು ಕೈಯಾಗಿಡ್ದ, ದರ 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 ಎಳ್ಕೊಂತ ಅದೇನು ಬಂಗಾರದ ನನ್ನ ಹಂಡೆ ಇತ್ತಲ್ಲ, ಚೆರಿಗೇನಿತ್ತಲ್ಲ, ಅಲ್ಲಿಗೆ ಅಂದ ಎಳ್ಕೊಂಡು ತೊಗೊಂಬಂದ. ಅದು ಹಂಡೆ ತೆಗೆದಿಂದ ಮ್ಯಾಲಿಟ್ಟ. ಅದೇ ಕುಣ್ಯಾಗ ತಾಯಿನ ತಮ್ಮನ ಒಂದೇ ಕುಣ್ಯಾಗ ಹಾಕ್ಯಂದ ಮಣ್ಣು ಮುಚ್ಚದ. ರಾತ್ರಿ ಎಂಟು ಗಂಟೆ ಸಮಯ ಆಗಿತ್ತು ಏನ್ರಿ, ತಲೆ ಮ್ಯಾಗಿಂದ ಬಂಗಾರದ ಹಂಡೆ ಹೊತ್ಕೊಂಡು ಇನ್ಯಾರು ಕೇಳೋರು ನನಗ? ಕೇಳಬೇಕಾಗಿರ್ತಕ್ಕಂಥ ತಮ್ಮ ಕೇಳಬೇಕಾಗಿತ್ತು, ತಾಯಿ ಕೇಳಬೇಕಾಗಿತ್ತು. ಕೇಳಬೇಕಾದವ್ರೆ ಅವರಿಬ್ಬರು ಕೂಡ ಸತ್ತು ಹೋದ ಬಳಕ ಇನ್ಯಾರು ನನಗೆ ಕೇಳ್ತಾರೆ ತಗೊಂಡು ರಾತ್ರಿ ಎಂಟು ಗಂಟೆ ಸಮಯಕ್ಕೆ ತಲೆ ಮ್ಯಾಗಿಂದ ಬಂಗಾರದ ಹಂಡೆ ಹೊತ್ಕೊಂಡು ಏನ್ರಿ ಮನೆ ಕಡೆಯಿಂದ ಬರ್ತಿದ್ದ. ದಾರ್ಯಾಗ ಒಂದು ಹಳ್ಳ, ಅವನ ಎದುರಿಗೆ ಒಂದು ನಾಲ್ಕು ಮಂದಿ ಭೇಟಿ ಆದ್ರು. ಒಂದು ನಾಲ್ಕು ಮಂದಿ ಭೇಟಿ ಆದ್ರು. ಏಯ್ ಏನವ ಕೆಳಗಿಳಿಸು, ಇದ್ರ ಏನಿಲ್ಲ ನೀರವ ಅಂದ. ಏ ನಮಗೆ ನೀರಡಿಕೆನಾಗ್ಯದ ಕೆಳಗಿಳಿಸು ಅಂದ್ರು. ಏನ್ರಿ ಏ ನಂಗೆ ಇಳಿಸಂಗಿಲ್ಲ ಅಂದ. ಅವ ಇನ್ನೊಬ್ಬ ಏನಂದ, ಅವನಿಗೇನು ಕೇಳಕತ್ತಿದೆ ಅಟ್ಟು ನಾಲ್ಕು ಒತ್ತ ಒದಿರಿ ತಾನೇ ಕೆಳಗಿಳಿಸ್ತಾನ. ಏನ್ರಿ ನಾಲ್ಕು ಒದಿರಿ ತಾನೇ ಕೆಳಗಿಳಿಸ್ತಾನ. ಯಾವಾಗಿಂದ ನಾಲ್ಕು ಒದಿರಿ ಕೆಳಗಿಳಿಸ್ತಾನ ತಂದಾಗ ನಾಲ್ಕು ಒದ್ದು ಹಂಡೆ ಕೆಳಗಿಳಿಸಿದ್ರು. ಹಿಂಗೆ ಬ್ಯಾಟ್ರಿ ಹಾಕಿ ನೋಡಿದ್ರು, ಬಂಗಾರ ತುಂಬಿತ್ತು ಹಂಡೆ ತುಂಬ. ಇವರು ನಾಲ್ಕು ಮಂದಿ ಏನಂದ್ರು, ದೋಸ್ತ ಇನ್ನು ಮುಂದೆ ನಾವು ಜೀವನ ಇರುತ್ತ ಯಾರ ಮನೆ ಕಳತನಕ್ಕೆ ಹೋಗುದು ಬೇಡ ಅಂದ್ರು. ಇಟ್ಟು ಬಂಗಾರ ಸಿಕ್ಕ ಬಳಕ ಏನ್ರಿ, ಇಟ್ಟು ಬಂಗಾರ ಸಿಕ್ಕ ಬಳಕ ಇನ್ನು ಮತ್ತೊಬ್ಬರ ಮನೆಗೆ ಅಂದ ಕಳತನಕ್ಕೆ ಹೋಗುದು ಅದಕ್ಕ, ಇನ್ನೊಬ್ಬರ ಮನೆಗೆ ಅಂದ ಕಳತನಕ್ಕೆ ಹೋಗುದು ಬೇಡ ಹತ್ತಿಕೊಂಡಂದು ಇವ್ರು ನಾಲ್ಕು ಮಂದಿ ಅಂದ್ರು. ಮತ್ತೆ ಇವನಿಗೆ ಏನು ಮಾಡ್ತೀರಿ ಅಂದ್ರು. ಯಾರಿಗೆ ಹಂಡೆ ಹೊತ್ಕೊಂಡು ಹೊಂಟಿದ್ನಲ್ಲ ಇವನಿಗೆ ಏನು ಮಾಡ್ತೀರಿ? ಯಾವಾಗಿಂದ ಇವನಿಗೇನು ಮಾಡೋದಂತಂದ್ರ ಏನ್ರಿ, ಈ ಸುದ್ದಿ ಅಂದ ಊರಾಗಿಂದ ಹೋಗಬಾರ್ದಾಗಿತ್ತು ಅಂದ್ರೆ ಇವನಿಗೆ ಸಣ್ಣಗೆ ಕಡ್ದ ಆ ಕಡೆ ಇಟ್ಟು ಕಡೆ ಇಟ್ಟು ಹೋಗೋದು ಬಿಡು. ಏನ್ರಿ ನಿಜಗುಣ ಶಿವಗಳು ಹೇಳ್ತಾರಿಲ್ಲ, ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಅವಾಗ ಏನು ಹೇಳ್ತೀರಿ ನಿಜಗುಣ ಶಿವಗಳು, ಹಿಂದಿನ ಜನ್ಮದೊಳಗ ಮಾಡಿರ್ತಕ್ಕಂಥ ಪುಣ್ಯ ಈ ಜನ್ಮದಾಗ ಉಣಬೇಕು ಅಂತಿದ್ರು. ಈಗ ಹಂಗಲ್ಲಿಗೆ ಮುಂಜಾನೆ ಪಾಪ ಮಾಡ್ದಿ ಹೊತ್ತು ಮುಣುತನ ಉಣವು. ಏನ್ರಿ ಹೊತ್ತು ಮುಣಿಗೆ ಪಾಪ ಮಾಡ್ದಿ ಹೊತ್ತು ಉಂಡಿರ್ತಾನ ಉಣ್ಬೇಕು. ಯಾಕ್ರೆ ಅಂತಿರ್ತೀರಿ ನೀವು, ಐ ನೋಡ ಯವ್ವ ನಮ್ಮ ಎದುರಿಗೆ ಎಟ್ಟೆ ಉರಿತಿತ್ತಿದ್ರು ಬಾಯಮ್ಮ ಹ್ಯಾಂಗೆ ಕೂತ್ ನೋಡಂತ ಅಂತಾರಲ್ಲ, ಎಟ್ಟು ಉರಿತಿತ್ತು ಹೋಯ್ತು ನೋಡತ್ತು ಗುಣಂತಾರ. ಏನ್ರಿ ಅವಾಗಿನಂಗಂದ ಈಗಂದ ಲೇಟ್ ಇಲ್ಲಿಗ, ಅವಾಗೆಲ್ಲ ಲೇಟ್ ಇತ್ತು. ಅವಾಗಿಂದ ಪಾಪ ತುಂಬಬೇಕಾದ್ರಿಂದ ಭಾಳ ಲೇಟ್ ಇತ್ತು. ಈಗ ಹಂಗಲ್ಲ, ಈಗ ಮುಂಜಾನೆ ಪಾಪ ಮಾಡಿದ ಹೊತ್ತು ಮುಣುತನ ಅದು ಉಂಡೆ ಹೋಗ್ಬೇಕು, ಹೊತ್ತು ಮುಣುಗದಿತ್ತು ಮಾಡ್ದ ಪಾಪ ಏನ್ರಿ ಹೊತ್ತು ಉಂಡದ್ರಾಗಿಂದ ಉಣ್ಬೇಕು. ಇವೆಲ್ಲ ಯಾಕೆ ನಡ್ದಾವಂತೀರಿ? ಕುಂತು ಕುಂತಲ್ಲೇ ನಡ್ದಾವ.
ಏನ್ರಿ ಮನುಷ್ಯನ ಜೀವನದೊಳಗೆ ಏನ್ರಿ ನಾ ಹೇಳಕತ್ತೀನಿ ನಿಮ್ಗೆ ಯಾವ್ದು ಬರ್ತದೆ ಯಾವ್ದು ಹೋಗ್ತದ ಅನ್ನೋದಕ್ಕೆ ನಿಮ್ಗೆ ಅದಕ್ಕಾಗಿ ಹೇಳಕತ್ತೀನಿ ನಾನು ನಿಮ್ಗೆ. ತರುಣ ಸಾಗರ ಮುನಿಗಳ ತಗೊಂಡಿದ್ರು. ಮನುಷ್ಯ ಇವ ಸ್ವರ್ಗಕ್ಕೆ ಹೋಗ್ಕನೋ ನರಕಕ್ಕೆ ಹೋಗ್ಕನೋ ಅನ್ನೋದನ್ನ ಯಾವಾಗ ಗೊತ್ತಾಗದ ತಗೊಂಡು ಕೇಳಿದ್ರ ಅವ ಜೀವಂತಿದ್ದಾಗಂದ ಗೊತ್ತಾಗಂಗಿಲ್ಲ, ಸತ್ತ ಬಳಕೆಂದ ಗೊತ್ತಾಗದತ್ತ. ಅವನ ಹೆಣ ಒಯ್ಯುವಂಥ ಪ್ರಸಂಗದೊಳಗೆ ಒಂದು ನಾಲ್ಕು ಮಂದಿ ಸಾಯಿಬಾರ್ದಾಗಿತ್ತು, ಇನ್ನೊಂದು ನಾಲ್ಕು ದಿವಸ ಇರಬೇಕಾಗಿತ್ತು ಹೊತ್ತುಕೊಂಡು ಒಂದು ನಾಲ್ಕು ಮಂದಿ ಅಂದ್ರೆ ಸಾಕು, ಅವ ಸ್ವರ್ಗಕ್ಕೆ ಹೋಗ್ಕನ ತಿಳ್ಕೊಬೇಕತ್ತ. ಮತ್ತು ಊರಾಗ ಒಂದು ಸತ್ತು ಅಂತಂದ್ರೆ ಚಲೋ ಹೋಯ್ತ್ರಿ, ಊರಾಗ ಬೆಂಕಿ ಹಚ್ಕೋತಿತ್ತು. ಅದಕ್ಕೇನು ದೇವ್ರಿಗೆ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ ಏನ್ರಿ, ಯಾವುದು ಕೂಡ ಗೊತ್ತಿದ್ದಿಲ್ಲ. ಊರಾಗ ಅಂದ್ರೆ ಬೆಂಕಿ ಹಚ್ಕೋತಿಂದ ಅಡ್ಡಾಡ್ತಿತ್ತು, ಊರ್ ಮಂದಿ ಜೋಡಿ ಜಗಳಾಡ್ಕೋತಿಂದ ಅಡ್ಡಾಡ್ತಿತ್ತು. ಊರಾಗಿಂದ ಹೋಯ್ತು ಹೋಯ್ತಲ್ರಿ, ಚಲೋ ಹೋಯ್ತು ಯಪ್ಪ, ಊರು ಶಾಂತ ಆಯ್ತತ್ತ. ಇವ ಎಲ್ಲಿಗೆ ಹೋಗ್ಕನ ತಿಳ್ಕೊಬೇಕು? ನರಕಕ್ಕೆ ಹೋಗ್ಕನ ತಿಳ್ಕೊಬೇಕು ಏನ್ರಿ. ಜನರು ವಾಣಿ ಒಳಗೇನದ ಸ್ವರ್ಗ ನರಕ. ಯಾವ ಇನ್ನೊಂದು ನಾಲ್ಕು ದಿವಸ ಇರ್ಬೇಕಾಗಿತ್ತಪ್ಪ, ಊರಾಗಿಂದ ಒಳ್ಳೆ ಕೆಲಸ ಇತ್ತು, ಏನಿದ್ರು ನ್ಯಾಯ ಪಂಚಾಯತಿ ಮಾಡವ, ಸತ್ಯಕ್ಕೆ ಸತ್ಯನೇ ಹೇಳವ, ಸುಳ್ಳಿಗೆ ಅಂದ್ರೆ ಸುಳ್ಳೇ ಹೇಳವ ಏನ್ರಿ. ಧರ್ಮವಂತನಾಗಿದ್ದ, ಗುಡಿ ಅಂತಿದ್ದ, ಗುಂಡಾರ ಅಂತಿದ್ದ, ಪುರಾಣ ಅಂತಿದ್ದ, ಪ್ರವಚನ ಅಂತಿದ್ದ, ಏನು ಎಲ್ಲೇ ಒಳ್ಳೆ ಕೆಲಸ ನಡೆದ್ರು ಹೋಗಿ ನಿಂತ್ಕೊಂಡು ದುಡಿತಿದ್ದನ್ರಪ್ಪ, ಇನ್ನೊಂದು ನಾಲ್ಕು ದಿವಸ ಇರಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಅವ ಸ್ವರ್ಗಕ್ಕೆ ಹೋಗ್ಕನ ತಿಳ್ಕೊಬೇಕು. ಮತ್ತು ಅದೇ ನಾಲ್ಕು ಮಂದಿ ಬಾಯಾಗಂದ ನೋಡ್ರಿ, ಅದಕ್ಕಾಗಿ ನಂತರ ನಾಲ್ಕು ಮಂದಿ ನಾಲಿಗೆ ಮ್ಯಾಗಿರ್ಬೇಕು, ನಾಲ್ಕು ಮಂದಿ ಹಲ್ಲಾಗಿರ್ಬಾರ್ದು. ಹಲ್ಲಾಗಿದ್ರ ನರಕಕ್ಕೆ ಹೋಗ್ಕನ, ನಾಲ್ಕು ಮಂದಿ ನಾಲಿಗೆ ಮ್ಯಾಗಿದ್ರ ಸ್ವರ್ಗಕ್ಕೆ ಹೋಗ್ಕನ ತಿಳ್ಕೊಬೇಕು. ಯಾವಾಗ ಮತ್ತೆ ಇವ ಮಾಡಿರ್ತಕ್ಕಂಥ ಪಾಪ, ತಾಯಿನ ಕೊಲೆ ಮಾಡ್ಯಾನ, ತಮ್ಮನ ಕೊಲೆ ಮಾಡ್ಯಾನ, ಮತ್ತೆ ಮಾಡಿದ ಪಾಪ ಹೆಂಗೆ ಹೋಗ್ಕದ ಹೇಳ್ರಿ? ನಾವು ಏನು ಮಾಡಿರ್ತೀವಿ ಅನ್ನೋದು ಉಣ್ಣೇ ಬೇಕು ಏನ್ರಿ. ದೊಡ್ಡ ದಾದಾದನ ದೊಡ್ಡ ಗುಂಡಾದನ ತಗೊಂಡಂತಿರ್ತಲ್ಲ, ಅದು ಮಂದಿಗೆ ಕಡ್ಕೋತಿರಿ, ಇದಕ್ಕೂ ಒಂದು ದಿವ್ಸ ಕಡ್ಕೊ.